ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ಕರೆಂಟ್ ಲೊಕೇಶನ್ ಎಲ್ಲಿದ್ದೀನಿ ಅಂದರೆ ನೋಡ್ಕೊಬೋದು, ಯಶವಂತಪುರ ಜಂಕ್ಷನ್ ಒಳಗೆ. ಯಶವಂತಪುರ ಜಂಕ್ಷನಲ್ಲಿ ಯಾಕಿದ್ದೀನಿ ಅಂದರೆ, ನಾನೀಗ ಜಸ್ಟು ಟ್ರೈನ್ ಜರ್ನಿ ಮಾಡ್ಕೊಂಬಂದೆ. ಅದು ಅಂದರೆ ತುಮಕೂರು ಬೆಂಗಳೂರು ಮೆಮು ಎಕ್ಸ್ಪ್ರೆಸ್ಸಲ್ಲಿ ಬಂದೆ. ಆಮೇಲೆ ನೋಡ್ತೀನಿ ನಮ್ಮ Basava Express two and half hours delay ಇದೆ. ಅದರಲ್ಲಿ ಏನಪ್ಪ ಸ್ಪೆಷಲ್ ಅಂತ ನೀವು ಕೇಳ್ಬೋದು. ಏನಕ್ಕೆ ಅಂದರೆ ಈಗ ಜೂನು ಮುಗಿಯೋಕ್ಕಿನ್ನೂ ಒನ್ ವೀಕ್ ಟೈಮ್ ಇದೆ. ಒನ್ ವೀಕ್ ಆದಮೇಲೆ ಅಂದರೆ ಜುಲೈ ಫಸ್ಟ್ರಿಂದ ಈ ಟ್ರೈನ್ಗೆ I C ಎಫಿಂದ ಎಲ್ ಎಚ್ ಬಿಗೆ ಕನ್ವರ್ಟ್ ಆಗುತ್ತೆ ಗಾಡಿ. ಅಂದರೆ I C ಎಫಿಂದ ಎಲ್ ಎಚ್ ಬಿಗೆ ಅಪ್ಗ್ರೇಡ್ ಆಗುತ್ತೆ. ಇನ್ನೊಂದು ಇನ್ನೊಂದು ಹೇಳಬೇಕು ಅಂದರೆ ಈ ಟ್ರೈನ್ಗೆ ಫಸ್ಟು ಜುಲೈ ಬಂದ್ಬಿಟ್ಟು ಮೈಸೂರು ಬೆಳಗಾವಿ ಎಕ್ಸ್ಪ್ರೆಸ್, ಅಂದರೆ ಇದು ರೇಕ್ ಶೇರಿಂಗ್ ಇದೆಯಲ್ಲ ಆ ಗಾಡಿಗೆ ಆಗುತ್ತೆ. ಅಂದರೆ ಜುಲೈ ಫಸ್ಟು ಮೈಸೂರಿಂದ ಬೆಳಗಾವಿಗೆ ಹೋಗುತ್ತೆ. ಜೂನ್ ಎರಡನೇ ತಾರೀಕು, ಜುಲೈ ಎರಡನೇ ತಾರೀಕು ಇದು ಬರುತ್ತೆ. ಅದು ಬೆಳಗಾವಿಯಿಂದ ಮೈಸೂರಿಗೆ ಬರುತ್ತೆ ಎರಡನೇ ತಾರೀಕು. ಮತ್ತು ಮೂರನೇ ತಾರೀಕು ಮೈಸೂರಿಂದ ಬಾಗಲಕೋಟೆ Basava Express ಆಗೋಗುತ್ತೆ. ಅಂದರೆ Basava Express L H B convert ಆಗೋದು ಜೂ ಜುಲೈ ಮೂರನೇ ತಾರೀಕಿಗೆ. ಮತ್ತು ಆ ಕಡೆಯಿಂದ ಬಾಗಲಕೋಟೆಯಿಂದ ಮೈಸೂರಿಗೆ ಜುಲೈ ನಾಲ್ಕನೇ ತಾರೀಕು Basava Express ರಿಟರ್ನು. ಈ ಥರ ಇದೆ ಎಲ್ ಎಚ್ ಬಿದು, ಅಂದರೆ ಬಸವ ಎಕ್ಸ್ಪ್ರೆಸ್ದು ಎಲ್ ಎಚ್ ಬಿ ಡೀಟೇಲ್ಸು. ಮತ್ತು ಇನ್ನೊಂದು ಹೇಳಬೇಕು ಅಂದರೆ ಈ ಟ್ರೈನು ನನಗೆ ಎಷ್ಟೊಂದು ಸತಿ ಈ ಟ್ರೈನಲ್ಲಿ ಎಷ್ಟೊಂದು ಸತಿ ಮೆಮೊರೀಸ್ ಇದೆ ಮೈಸೂರಿಂದ ಬೆಂಗಳೂರು, ಮೈಸೂರು ಬೆಂಗಳೂರಿಂದ ಮೈಸೂರು ಓಡಾಡ್ಬೇಕಾದ್ರೆ. ಯಾಕಂದರೆ ನಾನು ಒಂದು ವರ್ಷ ಮೈಸೂರಲ್ಲೂ ಇದ್ದೆ. ಆವಾಗ ಈ ಬೆಂಗಳೂರಿಗೆ ಬರೋಕ್ಕೆ ಈ ಟ್ರೈನೇ ಜಾಸ್ತಿ ಚೂಸ್ ಮಾಡ್ಕೊತಿದ್ದೆ. ಯಾಕಂದರೆ ಕನ್ವೀನಿಯೆಂಟ್ ಟೈಮ್ ಇತ್ತು. ಬೆಳಿಗ್ಗೆ ಇಲ್ಲಿಂದ ಹೋಗ್ಬೇಕಾದ್ರೂ ಅಷ್ಟೇ ಬೆಳಿಗ್ಗೆ ಏಳು ಗಂಟೆ ಐವತ್ತೈದು ನಿಮಿಷಕ್ಕೆ ಹೋಗ್ತಿತ್ತು, ಅಲ್ಲಿಗೆ ಹೋಗೋಕ್ಕೆ ಹನ್ನೊಂದು ಗಂಟೆ ಆರಾಮಾಗಿ ಆಗ್ತಿತ್ತು. ಆ ಕಡೆಯಿಂದ ಮಧ್ಯಾಹ್ನ ಒಂದು ಗಂಟೆಗೆ ಹತ್ತಿರ ನಾಲ್ಕು ಗಂಟೆಗೆಲ್ಲ ಬೆಂಗಳೂರು. ಆ ಥರ ಕನ್ವೀನಿಯೆಂಟ್ ಇತ್ತು ನನಗೆ. ಅದಕ್ಕಂತರ ಫೀಲ್ ಬೇರೆ ಥರ ಫೀಲ್ ಆಗುತ್ತೆ. ಯಾಕಂದರೆ ನನಗೆ ಫೇವ್ರೇಟ್ ಕೋಚಸ್ ಬಂದ್ಬಿಟ್ಟು I C F. ನನಗೆ ಎವರ್ ಫೇವ್ರೇಟ್ ಕೋಚ್ ಬಂದ್ಬಿಟ್ಟು I C F ಕೋಚೇ ಬರುತ್ತೆ. ಎಲ್ ಎಚ್ ಬಿಗೆ ಅಷ್ಟು ಇಷ್ಟ ಆಗಲ್ಲ ನನಗೆ. ಅದಕ್ಕೆ ಈ ಒಂದು ಲಾಸ್ಟ್ ಟೈಮ್ ನೋಡ್ಕೊಂಬಿಡೋಣ ಈ ಬಸವ ಎಕ್ಸ್ಪ್ರೆಸ್ದು ಅಂತ. ಒಂದು last time Basava Express arrival ನೋಡ್ಕೊಳೋಣ. ಆ್ಯಕ್ಚುಲಿ ಟೈಮು ಈ ಟ್ರೈನು ಬರೋ ಟೈಮಿಂಗ್ ಇತ್ತಿದ್ದು ಬೆಳಗ್ಗೆ ಏಳು ಗಂಟೆ ಐವತ್ತೈದು ನಿಮಿಷಕ್ಕೆ ಯಶವಂತಪುರ್ಗೆ. ಆದರೆ ಇವಾಗ ಆಗ್ತಾಯಿದೆ ಹತ್ತು ಗಂಟೆ. ಅಂದರೆ ಎಷ್ಟಾಯಿತು, ಟೂ ಒಂದು ಟೂ ಅವರ್ಸ್ ಟೆನ್ ಮಿನಿಟ್ಸ್ ಏನು ಲೇಟ್ ಆಗಿದೆ ಗಾಡಿ. ಮತ್ತು ನೀವು ನೋಡ್ಬೋದು ಈಗ ನಾನು ಪ್ಲಾಟ್ಫಾರ್ಮ್ ನಂಬರ್ ಒನ್ನಲ್ಲಿ ಇದ್ದೀನಿ. ಪ್ಲಾಟ್ಫಾರ್ಮ್ ನಂಬರಲ್ಲಿ ಇದೇ ಟ್ರೈನಲ್ಲಿ ಬಂದೆ ಈಗ Tumakuru Yeshwanthpur MEMU express. Platform number ಫೋರ್ಗೆ enter ಆಗ್ತಿದೆ ಕೋಚಿವೇಲಿ ಯಶವಂತಪುರ್ ಗರೀಬ್ ರಥ್ ಎಕ್ಸ್ಪ್ರೆಸ್. ಅದು ಬಿಫೋರಲ್ಲಿ ಬರ್ತಾ ಇದೆ ಗಾಡಿ. ನಮ್ಮ ಟ್ರೈನ್ ಏನೋ ಪ್ಲಾಟ್ಫಾರ್ಮ್ ನಂಬರ್ ಟೂಗೆ ಬರ್ಬೋದು ಅಂತ ಅನಿಸುತ್ತೆ. ಯಾಕಂದರೆ ಈಗ ಎರಡು ಟೈಮಿಂಗ್ ಇದೆ ಗುರು, ಎರಡು ಟ್ರೈನ್ ಅರೈವಲ್ ಆಗೋ ಥರ ಇದೆ. ಒಂದು Shivamogga town K S R Bengaluru Janshatabdi express ಇದೇ ಟೈಮಿಂಗ್ ಇರೋದು. ಈಗ Basava Express ಹೋಟೆಲ್ ನಿಂತಿದೆ. ನೋಡೋಣ ಫಸ್ಟ್ ಯಾವ್ದನ್ನ ಟ್ರೈನ್ ಒಳಗಡೆ ಕರ್ಕೊತಾರೆ ಅಂತ. ಯಾಕಂದ್ರೆ ಎರಡು ಟ್ರೈನ್ ಹೋಟೆಲಲ್ಲಿ ನಿಂತಿದೆ. ಒಂದು ಯಶವಂತ ಅಂದರೆ ತುಮಕೂರು ಸೈಡಿಂದ ಬರುತ್ತೆ Basava Express, ಲೊಟ್ಟೆಗೋಳಲ್ಲಿ ಅಂದರೆ ಯಲಹಂಕ ಲೈನಿಂದ ಬರುತ್ತೆ. ಅದಕ್ಕೆ ಎರಡು ಟ್ರೈನ್ ಹೋಟೆಲ್ನಲ್ಲಿ ನಿಂತಿದೆ. ನೋಡೋಣ ಯಾವ ಟ್ರೈನ್ ತೊಗೊಬೋದು. ಆ್ಯಕ್ಚುಲಿ ಇದು ಟೂ ಅವರ್ಸ್ ಡಿಲೇ ಇದೆ ಗಾಡಿ. ನೋಡೋಣ ಫಸ್ಟ್ ಇದನ್ನೇ ತೊಗೊಬೋದು, ಯಾಕಂದರೆ ಇನ್ನೂ ಮುಂದಕ್ಕೆ ಹೋಗುತ್ತಲ್ಲ ಇದು ಮೈಸೂರು ಅಪ್ ಟು ಮೈಸೂರವರೆಗೂ. ನೋಡುವ.
ನೋಡ್ಬೋದಲ್ಲಿ ನೀವು ಯಾವುದೋ ಒಂದು ಟ್ರೈನ್ ಅರೈವಲ್ ಆಗ್ತಿದೆ ನೋಡಿದ್ರೆ L H B L H B coaches ಅಂದರೆ ಯಾವ್ದು ಹೇಳಿ, ಶಿವಮೊಗ್ಗ ಟೌನಿಂದ ಕೆ ಎಸ್ ಆರ್ ಬೆಂಗಳೂರು ಸಿಟಿ ಜಂಕ್ಷನ್ಗೆ ಹೋಗೋ ಜನಶತಾಬ್ದಿ ಎಕ್ಸ್ಪ್ರೆಸ್ಸು ಅರೈವಲ್ ತಗೊಂಡ್ರೆ ಅಂದರೆ ಫಸ್ಟ್ ಅದಕ್ಕೆ ಕೊಟ್ಟಿದ್ದಾರೆ. Priority matters bro, priority priority ಗಾಡಿನೇ ಇದು ಹೇಳ್ಬೇಕಂದ್ರೆ ಶಿವಮೊಗ್ಗ ಟೌನ್ ಬೆಂಗಳೂರು ಜನಶತಾಬ್ದಿ ಎಕ್ಸ್ಪ್ರೆಸ್ಸು. ಈ ಟ್ರೈನಲ್ಲೂ ಜರ್ನಿ ಬೇಕು ಅಂದರೆ ಜನಶತಾಬ್ದಿ ಅಂತ ಎಕ್ಸ್ಪ್ರೆಸ್ ಕಮೆಂಟ್ ಹಾಕಿ, ನೀವು ಎಷ್ಟು ಕಮೆಂಟ್ಸ್ ಬರುತ್ತೋ ಅದ್ರ ಮೇಲೆ ನಿಮ್ಗೊಂದು ಜರ್ನಿ ತೊಗೊಂಬರ್ತೀನಿ. ಇದರಲ್ಲೂ ಶಿವಮೊಗ್ಗ ಟೌನಿಂದ ಕೆ ಎಸ್ ಆರ್ ಬೆಂಗಳೂರು ಜ ಬರೋಣ, ಯಾಕಂದ್ರೆ ಈ ಕಡೆಯಿಂದ ಹೋಗೋದಾದ್ರೆ ನೈಟ್ ಆಗಿಬಿಡುತ್ತೆ, ಅಷ್ಟು ಮಜಾ ಬರೋಲ್ಲ. ಆ ಕಡೆಯಿಂದ ಮಾಡ್ಕೊಂಬರೋಣ ಬೆ ಶಿವಮೊಗ್ಗ ಟೌನಿಂದ ಬೆಂಗಳೂರಿಗೆ. ಲೋಕೋ ಬಂದ್ಬಿಟ್ಟು K G M W A P seven ಇದೆ. ಒಟ್ಟು ಇದರಲ್ಲಿ ಸೆಕೆಂಡ್ ಸೀಟಿಂಗ್ ಬಂದ್ಬಿಟ್ಟು ಹದಿನಾಲ್ಕು ಕೋಚಸ್ ಇದೆ ಗುರು, ಟೂ ಎಸ್. ಮತ್ತು A C chair car coaches ಬಂದ್ಬಿಟ್ಟು ಎರಡು ಎ ಸಿ ಚೇರ್ ಕಾರ್ ಇದೆ, ಮತ್ತೆ ಒಂದು ಡಿಸೇಬಲ್ ಕೋಚು. ಇದು ಇವಾಗ ನೋಡಿ ಜನಶತಾಬ್ದಿ ಎಕ್ಸ್ಪ್ರೆಸ್ ಪ್ಲಾಟ್ಫಾರ್ಮ್ ನಂಬರ್ ಟೂಗೆ ಎಂಟರ್ ಆಗಿದೆ. ಪ್ಲಾಟ್ಫಾರ್ಮ್ ನಂಬರ್ ತ್ರೀ ಇಲ್ಲಿ ಇಷ್ಟು K S R Bengaluru Tumakuru MEMU express depart ಆಗ್ತಿದೆ. ನೋಡಿ, ಚಲೋ ಮಹಾಕುಂಭ ಅಂತ ಪೋಸ್ಟರ್ ಬೇರೆ ಹಾಕಿದ್ದಾರೆ ಟೂ ತೌಸಂಡ್ ಟ್ವೆಂಟಿ ಫೈವ್ದು. ಇವಾಗ ರೀಸೆಂಟಾಗಿ ಆಯ್ತಲ್ಲ ಮಹಾಕುಂಭ ಮೇಳದು ಅದ್ರದ್ದು. ಮತ್ತೆ ಹೇಳೋದು ಮರ್ತ್ಬಿಟ್ರೆ ಶಿವಮೊಗ್ಗ ಟೌನ್ ಜನಶತಾಬ್ದಿ ಎಕ್ಸ್ಪ್ರೆಸ್ಸಲ್ಲಿ ನಿಮಗೆ ಜನರಲ್ ಟಿಕೆಟ್ ಅಲೋ ಇರಲ್ಲ, ಓನ್ಲಿ ರಿಸರ್ವೇಷನ್ ಅಷ್ಟೇ ಇರುತ್ತೆ ನಿಮಗೆ. ಜನರಲ್ ಟಿಕೆಟ್ ಟ್ರೈನ್ ಬೇಕು ಅಂದರೆ ನಿಮಗೆ ಬೆಂಗಳೂರಿಂದ ಸಾರಿ ಶಿವಮೊಗ್ಗದಿಂದ ಬೆಂಗಳೂರಿಗೆ ಬೆಳಗ್ಗೆ ಏಳು ಗಂಟೆಗೆ ಗಾಡಿ ಇದೆ ತಾಳ್ಗುಪ್ಪ ಇಂಟರ್ಸಿಟಿ, ನೀವು ಅದರಲ್ಲೂ ಬರ್ಬೋದು. ನೋಡಿ, one seven three zero eight Bagalkot Mysuru Basava ಎಕ್ಸ್ಪ್ರೆಸ್ದು I C F I C F rake ನೋಡ್ಬೋದು. ನಿಮಗೆ ಇನ್ ಮುಂದ್ಗಡೆ ಒಟ್ಟು ಎಷ್ಟು ಮೂರು ಜನರಲ್ ಕ್ಲಾಸ್ ಸಿಗುತ್ತೆ. ಮತ್ತು ಸ್ಲೀಪರಲ್ಲಿ ನೋಡ್ಬೋದು, ಹನ್ನೊಂದು ಸ್ಲೀಪರ್ ಕ್ಲಾಸ್ ಸಿಕ್ತಿತ್ತು ಈ ಗಾಡಿಗೆ. I C F rake ಒಂಥರ ಮಜಾ ಗುರು I C F rake ನೋಡೋಕ್ಕೆ, ಮಿಸ್ ಮಾಡ್ಕೊತೀವಿ ಇದನ್ನು. ಮತ್ತು ಪ್ಲ್ಯಾಟ್ಫಾರ್ಮ್ ನಂಬರ್ ಟೂಲಿ ಯಾವುದೋ ವ್ಯಾಪ್ ಸೆವೆನ್ ಜೊತೆ ಎಂಟ್ರಾಗ್ತಿದೆ, ನೋಡುವ ಯಾವುದು ಅಂತ. ಮತ್ತು ಅದಾದಮೇಲೆ ಎರಡು third A C A C three tier ಎರಡು ಕೋಚ್ ಸಿಗುತ್ತೆ, ಒಂದು ಬಿ ಟು ಮತ್ತು ಬಿ ಒನ್ನು. ಮುಂದೆ ಒಂದು A C A C two tier ಅನ್ಕೊಂತ ಎರಡು ಇರಬೇಕು ಆ್ಯಕ್ಚುಲಿ. ಹಾಂ ಇಲ್ಲ, ಒಂದೇ ಒಂದು ಎ ಸಿ ಟೂ ಟೈರ್ ಇದೆ. ಮತ್ತು ಒಂದು ಎಚ್ ಎ ಒನ್ ಅಂದರೆ first A C cum second A C coach ಇದೆ. ಮತ್ತು ಬ್ಯಾಕ್ಸ್ ಬ್ಯಾಕ್ ಸೈಡು ನಿಮಗೆ ಎರಡು ಜನರಲ್ ಕ್ಲಾಸು.
ಎರಡಲ್ಲ ಸಾರಿ ಮೂರು ಜನರಲ್ ಕ್ಲಾಸ್. ಅಂದರೆ ನಿಮಗೆ ಇದರಲ್ಲಿ ಟೋಟಲ್ ಆರು ಜನರಲ್ ಕ್ಲಾಸಸ್ ನೋಡೋಕೆ ಸಿಗುತ್ತೆ. ಅಂದರೆ ಎಲ್ ಎಚ್ ಬಿ ಆದಮೇಲೆ ಕಂಪೋಸಿಷನ್ ಚೇಂಜ್ ಆಗ್ಬೋದು, ಇದೇ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. Basava two hours fifteen minutes late running. ಮತ್ತು ಪ್ಲಾಟ್ಫಾರ್ಮ್ ನಂಬರ್ ಟೂಗೆ ಎಂಟ್ರ್ ಆಗ್ತಿದೆ ಯಶ್ ಮಚಿಲಿಪಟ್ನಂ ಯಶವಂತಪುರ ಕೊಂಡವೀಡು ಎಕ್ಸ್ಪ್ರೆಸ್ಸು. ಇದು ಪ್ಲಾಟ್ಫಾರ್ಮ್ ನಂಬರ್ ಟೂ ಎಂಟ್ರ್ ಆಗ್ತಿದೆ. ಇದು ಆಂಧ್ರದಿಂದ ಬರ್ತಾ ಇರಬೇಕು ಅನ್ಸುತ್ತೆ ಗಾಡಿ. ಇಲ್ಲ ಹುಡುಗರು ದುರಂತೋ ಲಿವರಿ ಕೊಟ್ಟವ್ರೆ ಕೊಂಡವೀಡು ಎಕ್ಸ್ಪ್ರೆಸ್ಗೆ. ಆ್ಯಕ್ಚುಲಿ ದುರಂತೋ ಎಕ್ಸ್ಪ್ರೆಸ್ಗೆ ದುರಂತೋ ಲಿವರಿ ಕೊಟ್ಟಿರಲ್ಲ, ನಾರ್ಮಲ್ ಎಕ್ಸ್ಪ್ರೆಸ್ಸಿಗೆ ಕೊಟ್ಟಿದ್ದಾರೆ ದುರಂತೋ ಲಿವರಿ. ಏನ್ ಗುರು. ಮತ್ತೆ ಕೊಂಡವೀಡು ಟ್ರೈನ್ಗೆ ಯಾವ ಇಂಜಿನ್ ಇತ್ತು ಅಂದರೆ ಕಲ್ಯಾಣ್ದು ಡಬ್ಲ್ಯೂ ಎ ಪಿ ಸೆವೆನ್ ಇದೆ. ಏನು ಆಫ್ ಲಿಂಕ್ ಇದು ಕಲ್ಯಾಣ್ದು? ನಿಮ್ಗೆ ಯಾರಾದ್ರೂ ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ. ಮತ್ತು ಸಿ ಆರ್ ಲೋಕೋಮೋಟಿವ್ ಇದು, ಅಂದರೆ ಸೆಂಟ್ರಲ್ ರೈಲ್ವೆ ಅವ್ರದ್ದು. ಆ್ಯಕ್ಚುಲಿ ಸಿ ಆರ್ ಬರುತ್ತೆ, ಕಲ್ಯಾಣ್ ಬರುತ್ತೆ ಸಿ ಆರ್ ಡಿವಿಷನಲ್ಲೇ. ಇವಾಗ ನಾವು ಡಿಪಾರ್ಟ್ ಆದ್ವಿ ಯಶವಂತಪುರ್ ಜಂಕ್ಷನಿಂದ. ಒಂದು ಸ್ಮಾಲ್ ರೈಡ್ ಅಂತಾನೆ ಹೇಳ್ಬೋದು ಅಷ್ಟೇ I C F ಅಲ್ಲಿ. ಆ ಲೋಕೋಮೋಟಿವ್ ಬಂದ್ಬಿಟ್ಟು K G M W A P seven ಇದೆ ಎಸ್ ಡಬ್ಲ್ಯೂ ಅವ್ರದ್ದು. ಮತ್ತೆ ಹಿಂಗೆ ನೋಡ್ಬೋದು ಬಸವ ಎಕ್ಸ್ಪ್ರೆಸ್ದು ಸ್ಲೀಪರ್ ಕೋಚ್ ಇದು ನೋಡ್ಬೋದು. ನಾರ್ಮಲ್ ಇದು I C ಎಫ್ದಲ್ಲಿ ಏನು ಮತ್ತು I C F ಕೋಚಿಂದು seating capacity ಬಂದ್ಬಿಟ್ಟು ಸೆವೆಂಟಿ ಟೂ ಇರುತ್ತೆ. ಮತ್ತು ಎಲ್ ಎಚ್ ಬಿದು ಎಂಬತ್ತು, ಒಂದು ಎಂಟು ಸೀಟ್ ಜಾಸ್ತಿ ಕೊಡ್ತಾರೆ ಅಷ್ಟೇ ಸೀಟಿಂಗ್ ಕೆಪಾಸಿಟಿಯಲ್ಲಿ ನೋಡಿದ್ರೆ.
ವೆದರ್ ನೋಡು ಗುರು, ಎಷ್ಟು ಮಸ್ತಾಗಿದೆ. ಈ ಈ ಥರ ವೆದರ್ ಇತ್ತು ಅಂದರೆ ಟ್ರೈನ್ ಜರ್ನಿ ಮಾಡೋಕ್ಕೆ ಒಂಥರ ಮಜಾನೇ ಇದೆ. ನಿಮ್ಗೆ ಯಾರ್ಯಾರು ಈ ಥರ ಈ ಥರ ವೆದರಲ್ಲಿ ಟ್ರೈನ್ ಜರ್ನಿ ಮಾಡೋಕ್ಕೆ ಇಷ್ಟ ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಈಗ ನಾವು ಎಂಟ್ರ್ ಆದ್ವಿ ಮೆಜೆಸ್ಟಿಕ್ ಅಂದರೆ K S R Bengaluru city junction ಔಟ್ರಲ್ಲಿದ್ದೀವಿ. Direct signal ಕೊಟ್ಬಿಟ್ಟು ಕರ್ಕೊಂಬಿಟ್ರು ಒಳಗಡೆ. ನಂಗೆ ಅನ್ಸೋ ಪ್ರಕಾರ ಪ್ಲಾಟ್ಫಾರ್ಮ್ ನಂಬರ್ ಏಯ್ಟಿಗೆ ಹಾಕ್ಬೋದು. ಅಲ್ಲಿ ನೋಡು ಗುರು, ಪ್ಯಾರಲಲ್ಲಿ arrival to K S R Bengaluru city junction. ನನಗೆ ಅದು ಅನ್ಸುತ್ತೆ ಕುಪ್ಪಂ ಬೆಂಗಳೂರು ಮೆಮೊ ಎಕ್ಸ್ಪ್ರೆಸ್ ಅನ್ಸುತ್ತೆ ನಂಗೆ ಗೊತ್ತಿರೋ ಪ್ರಕಾರ. ಈಗ ನಾವು ಎಂಟ್ರಾದ್ವಿ ಪ್ಲಾಟ್ಫಾರ್ಮ್ ನಂಬರ್ ಏಯ್ಟ್ಗೆ. ಸೊ ಗೈಸ್, ಇವಾಗ ನೋಡಿದ್ರಲ್ಲ Basava Express I C F run, ಅಂದರೆ ಶಾರ್ಟ್ ಡಿಸ್ಟೆನ್ಸ್ ಅಂತಾನೆ ಹೇಳ್ಬೋದು, ಯಶವಂತಪುರದಿಂದ K S R Bengaluru city junction ಮಧ್ಯದಲ್ಲಿ. ಆ್ಯಕ್ಚುಲಿ ಟ್ರೈನಿಂದು ಫುಲ್ ಜರ್ನಿ ನಾನು ಮಾಡಿದ್ದೀನಿ, ಆ ವಿಡಿಯೋನು ನಿಮ್ಗೆ ಆದಷ್ಟು ಬೇಗ ನೋಡೋಕ್ಕೆ ಸಿಗುತ್ತೆ. ಒಂದು ಹೇಳಬೇಕು ಅಂದರೆ ಜುಲೈ ಒಂದನೇ ತಾರೀಕಿಂದ ಇದಕ್ಕೆ ಮೈಸೂರು ಬೆಳಗಾವಿಗೆ ಎಲ್ ಎಚ್ ಬಿ ಆಗುತ್ತೆ. ಬಸವ ಎಕ್ಸ್ಪ್ರೆಸ್ಗೆ ಜುಲೈ ಮೂರನೇ ತಾರೀಕಿಂದ ಎಲ್ ಎಚ್ ಬಿ ಆಗುತ್ತೆ. ಅಂದರೆ ಒಂದು ರೌಂಡು ಬೆಳಗಾವಿಗೆ ಹೋಗಿ ಬಂದಮೇಲೆ ಇದು ಬಾಗಲಕೋಟೆ Basava Express ಆಗಿ ಹೋಗುತ್ತೆ. ನಿಮಗೆ ಟ್ರೈನ್ ನಿಮ್ಗೆ ಎಲ್ ಎಚ್ ಬಿ ಟ್ರೈನಿಂದು ಜರ್ನಿ ಅಂದರೆ ಎಲ್ಲ ಬಸವ ಎಕ್ಸ್ಪ್ರೆಸ್ದು ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ. ಈಗ I C F ಜರ್ನಿನೂ ಮಾಡಿದ್ದೀನಿ, ವಾಪಸ್ ಬೇಕಾ ಮೈಸೂರಿಂದ ಬಾಗಲಕೋಟೆ ಬಾಗಲಕೋಟೆ Basava Express ಮಾಡೋಣ ಎಲ್ ಎಚ್ ಬಿ ಕೋಚಿಂದು. ಮತ್ತು ಯಾರ್ಯಾರು ಮಿಸ್ ಮಾಡ್ಕೊತಾರೆ L I C F Basava ಎಕ್ಸ್ಪ್ರೆಸ್ನ ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ನನಗೆ ಯಾವುದೇ ಟ್ರೈನ್ I C F ಇಂದ ಎಲ್ ಎಚ್ ಬಿ ಕನ್ವರ್ಟ್ ಆದರೂ ಒಂಥರ ಫೀಲ್ ಆಗುತ್ತೆ ಗುರು. ಯಾಕಂದ್ರೆ ನನ್ನ ಫೇವ್ರೇಟ್ ಅಂದರೆ ಫೇವ್ರೇಟ್ ಕೋಚ್ ಅಂತಲೇ ಹೇಳ್ಬೋದು. ಒನ್ ಆಫ್ my favourite ಅಲ್ಲ, ಫುಲ್ಲಿ ಫೇವ್ರೇಟ್ ಕೋಚ್ ಬಂದ್ಬಿಟ್ಟು I C F ಒಂಥರ ವೈಬ್ ಇದೆ. ಮತ್ತು ಹೆಂಗನ್ಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ.
ನಿಮ್ಗೆ ಯಾರ್ಯಾರು ಎಕ್ಸೈಟ್ ಇದೆ Basava Express L H B ಆಗೋದು, ಯಾರ್ಯಾರಿಗೆ ಬೇಜಾರಾಗ್ತಿದೆ I C F ಇಂದ ಎಲ್ ಎಚ್ ಬಿ ಆಗ್ತಿರೋದು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ. ಇಷ್ಟ ಆಗಿದ್ರೆ ಲೈಕು, ಶೇರು, ಕಮೆಂಟ್ ಮಾಡೋದು ಮಾತ್ರ ಮರೆಯೋಕೆ ಹೋಗ್ಬೇಡಿ. ಸಿಗೋಣ ನೆಕ್ಸ್ಟು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching and love you guys.